ನಮಸ್ತೆ ಮಾತೆರೆಗ್ಲಾ. ಇನಿತ ಎಂಕಲ್ನ Prakruthi Kitchen ಮೂಲಂಗಿ ಪಾಲಕ್ ಬೊಕ್ಕ ನುರ್ಗೆ ಸೊಪ್ಪುದ ಪಲ್ಯ ಮಲ್ತೊಂದುಲ್ಲೆ. ಎಂಚ ಮಲ್ಪುನಿನ್ ಪಂದ್ ಕೊರ್ಪೆ. ಐಕ್ ದುಂಬು ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. ನುರ್ಗೆ ಸೊಪ್ಪು ಸೋಕು ದೆಕ್ಕ್ ದೀದಿತ್ತೆ. ಒಂಚೂರು ನುಗ್ಗೆ ಸೊಪ್ಪು ಅಂಚನೆ ದೆಕ್ಕ್ ದೀದ್ ಕಟ್ ಮಂತೀತೆ ಪಾಲಕ್ ಸೊಪ್ಪು ಬೊಕ್ಕ ಮೂಲಂಗಿ ಎಲ್ಯ ಕಟ್ ಮಂತೀತೆ ಯಾನ್. ಬೊಕ್ಕ ಒಂಚೂರು ಟೊಮೆಟೊ, ಕಾಯಿ ಮುಂಚಿ, ನೀರುಳ್ಳಿ, ಒಗ್ಗರಣೆಗ್ ಸೊಪ್ಪು ಬೊಕ್ಕ ಬೆಳ್ಳುಳ್ಳಿ ಬೊಕ್ಕ ತಾರೆ ಪೆರೆದೀತೆ. ಬಾಣಲೆಗ್ ಒಂಚೂರು ಒಗ್ಗರಣೆ ಪಾಡ್ಲೆ. ಒಗ್ಗರಣೆ ಎಂಚ ಪಾಡ್ನೆ ಪಂಡುದು ಯಾನ್ ದುಂಬುದ ವೀಡಿಯೋಡ್ ಪಂತೆ ನಿಕ್ಲೆಗ್ ಯಾನ್ ಎಂಚ ಪಾಡ್ನುಂದು, ನಿಕುಲು ಅಂಚನೆ ಪಾಡ್ಲೆ ಒಗ್ಗರಣೆ. ಬೊಕ್ಕ ಒಗ್ಗರಣೆ ಪಾಡ್ನೆಕ್ ನಿಕುಲು ದಾದ ಟೊಮೆಟೊ, ನೀರುಳ್ಳಿ, ಕಾಯಿ ಮುಂಚಿ ಮೂರ್ದಿತ್ತರ ಅವೆನ್ ಐಕ್ ಆ್ಯಡ್ ಮಲ್ಪುಲೆ. ಐಕ್ ಒಂಚೂರು ಬೇವು ಸೊಪ್ಪುಲ ಪಾಡ್ಲೆ, ಯಾನ್ ಪಾಡುವೆ. ಬೊಕ್ಕ ಚೂರು ನೀರು ಪಾಡ್ದು ಬೇಯೆರೆ ದೀಲೆ. ಐಡ್ದ್ ಬೊಕ್ಕ ನುರ್ಗೆ ಸೊಪ್ಪು, ಪಾಲಕ್, ಮೂಲಂಗಿ ಆ್ಯಡ್ ಮಲ್ಪುಲೆ. ಬೊಕ್ಕ ಐನ್ ಚೂರು ಮಿಕ್ಸ್ ಮಲ್ಪುಲೆ. ಮಿಕ್ಸ್ ಮಂತ್‌ದಾಯಿ ಬೊಕ್ಕ ಚೂರು ಬೇಯವೊಂದು ಬರ್ಪುಂಡು ಅವು. ಅಪಗ ಒಂಚೂರು ಅರಸಿನ ಪಾಡ್ಲೆ, ಮಂಜಲ್ದ ಪೊಡಿ ಚೂರು ಪಾಡ್ಲೆ, ಜಿಂಜ ಬೊರ್ಚಿ ಚೂರು ಪಾಡ್ಲೆ. ಕೆಲವೆರ್ ಪಾಡುಜೆರ್, ಬಟ್ ಯಾನ್ ಪಾಡುವೆ. ನಿಕುಲು ಪಾಡೊಲಿ, ಪಾಡಂದೆ ಇಪ್ಪೊಲಿ, ಅವು ಆಪ್ಷನಲ್. ಬೊಕ್ಕ ಉಪ್ಪು, ಉಪ್ಪು ಮರಪೊಚಿ, ಉಪ್ಪು ಪಾಡ್ಲೆ. ಬೊಕ್ಕ ಪುಳಿತ ನೀರು, ಕೆಲವೆರ್ ಪುಳಿ ಪಾಡುವೆರ್, ಕೆಲವೆರ್ ಪಾಡುಜೆರ್. ಆಲ್ಮೋಸ್ಟ್ ಉಂದು ಟೊಮೆಟೊ ಪಾಡ್ದುಂಡತೆ, ಐಕೋಸ್ಕರ ಯಾನ್ ಪಾಡುವೆ ಚೂರು ಪುಳಿತ ನೀರು. ಬೊಕ್ಕ ತಾರೆ, ಪೆರೆದಿತ್ತಿನ ತಾರೆ ಉಂಡತೆ, ಅವೆನ್ ಐಕ್ ಆ್ಯಡ್ ಮಲ್ಪುಲೆ. ಉಂದೇ ರೆಡಿ, ಪಾಲಕ್ ಮೂಲಂಗಿ ನುರ್ಗೆ ಸೊಪ್ಪುದ ಪಲ್ಯ ರೆಡಿ ಆಂಡ್. ನಿಕಲ ಮಲ್ಪುಲೆ ಇಲ್ಲಲ್ ಮಂತುದು ಎಂಕೊಂಜಿ ಕಮೆಂಟ್ ಮಲ್ಪುಲೆ. ಸೊಲ್ಮೆಲು ಮಾತೆರೆಗ್ಲಾ.